Prajabala ನ್ಯೂಸ್ಗೆ ಸ್ವಾಗತ.
ಧಾರವಾಡಕ್ಕೆ ನಮ್ಗೆ ಕನೆಕ್ಟಿಂಗ್ ಅಂದ್ರೆ ನಮ್ಮ ಭಾಗದಿಂದ ಧಾರವಾಡಕ್ಕೆ ಹೋಗುವ ಅಡ್ವೊಕೇಟ್ಸ್ ಅಂದ್ರೆ ಹೈಕೋರ್ಟ್ ಪೀಠ ಐತಿ ಒಂದು. ಮತ್ತು ಧಾರವಾಡ ಅಂದ್ರೆ ವಿದ್ಯಾಕಾಶಿ, ವಿದ್ಯಾರ್ಥಿಗಳಿಗೆ ಅನುಕೂಲ. ಎರಡನೇದ್ದು ಹುಬ್ಳಿಗೆ ನಾವು ಗದಗ ಹೋಗಿನ ಹುಬ್ಳಿಗೆ ಹೋಗ್ಬೇಕು ಈಗ.
ಹೌದೌದು.
ಅದಕ್ಕೆ ಲೋಕಾಪುರದಿಂದ ಡೈರೆಕ್ಟ್ ಧಾರವಾಡ ಅಂತಂದ್ರೆ ಪಕ್ಕದೊಳಗನ ಹುಬ್ಳಿ. ಅದರಿಂದ ವಾಣಿಜ್ಯ ಉದ್ಯಮಕ್ಕೆ ನಮ್ಮ ಜಿಲ್ಲೆಗೆ ಉತ್ತರ ಕರ್ನಾಟಕದ ಸಂಪೂರ್ಣ ಬಿಜಾಪುರ ಆಗಲಿ,
ಅಂದ್ರೆ ಲೋಕಾಪುರದಿಂದ ರಾಮದುರ್ಗ, ಸವದತ್ತಿ, ಧಾರವಾಡ.
ರಾಮದುರ್ಗ, ಸವದತ್ತಿ, ಧಾರವಾಡ.
ಧಾರವಾಡ.
110 ಕಿಲೋಮೀಟರ್ ಆಗತ್ತೆ ರೀ. ಅದರಿಂದ ನಮಗೆ ಇಲ್ಲಿ ಹೋಗ್ಬೇಕಂದ್ರೆ ಧಾರವಾಡಿಗೆ 5 ತಾಸು ಬೇಕು ಸರ್. ಅಲ್ಲಿಂದ ಬರೀ 2 ಅವರ್ಸ್, 2 ಅವರ್ ಜರ್ನಿ. ಇದರಿಂದ ಅಲ್ಲಿ ಆ ಭಾಗದೊಳಗೆ ಒಂದು ಸಿರ್ಸಂಗಿ ಕಾಳಮ್ಮ, ಇನ್ನೊಂದು ಸೌದತ್ತಿ ಯಲ್ಲಮ್ಮ, ಆಮೇಲೆ ಗೊಡಚಿ ಈರಣ್ಣ ದೇವರು, ಆಮೇಲೆ ಶಬರಿಕೋಳ ಅಂದ್ರೆ ರಾಮ ಬಂದ
ಮೊನ್ನೆ ಬಂದಿದ್ರಿ ನಮ್ಮ
ಗುಜರಾತ್ನವರು ಒಂದು ಮಹಾಸ್ವಾಮಿಗಳು ಹೇಳಿದ್ರು, ಇಲ್ಲಿ ರಾಮ ಬಂದು ಶಬರಿ ಬಾಳೆಹಣ್ಣು ತಿಂದು ಒಂದು ವಾಸ್ತವ ಮಾಡಿದ್ರು ಅಂತ ಹೇಳಿದ್ರು. ಪುರಾತನ ಕಾಲದ 6ನೇ ಶತಮಾನದ ದೇವಸ್ಥಾನ ಕೂಡ ಐತಿ, ನಾನು ಹೋಗಿ ನೋಡಿ ಬಂದೀನಿ ಸಾಹೇಬ್ರ. ಅದಕ್ಕೆ ಭಕ್ತಾದಿಗಳ ಒಂದು ಸಮೂಹವನ್ನೇ ಆ ಭಾಗದಾಗ ಐತಿ. ಅದರಂತೆ ನಮ್ಮ ಲೋಕಾಪುರ ಅಕ್ಕಪಕ್ಕದೊಳಗೆ ಎಲ್ಲ ಶುಗರ್, ಸಿಮೆಂಟ್, ಆಮೇಲೆ ಕಬ್ಬಿಣದ ಅದಿರು, ಆಮೇಲೆ ಲೈಮ್ ಸ್ಟೋನ್ ಅಂದ್ರೆ ಸುಣ್ಣದ ಕಲ್ಲು ಮತ್ತು ನಮ್ಮ ಕಲಾದಗಿಯ ದಾಳಂಬ್ರೆ ಮತ್ತು ಚಿಕ್ಕು, ಇದು ಹಣ್ಣು ಹಂಪಲ ಸಾಗಣೆ ಮಾಡಕ್ಕೂ ಅನುಕೂಲ ಆಗುತ್ತೆ. ಯಾಕಂದ್ರೆ ಧಾರವಾಡ ಡೈರೆಕ್ಟ್ ಕನೆಕ್ಟ್ ಆಗ್ಬಿಡ್ತೈತಿ. ಇಲ್ಲಾಂದ್ರೆ ನಾವು ರೌಂಡ್ ಹಾಕಿ 200 ಕಿಲೋಮೀಟರ್ ಹೋಗ್ಬೇಕಾಗತ್ತೆ. ಅದಕ್ಕೆ ದಯವಿಟ್ಟು
ಆದ್ರಂತೂ ಭಾಳ ಚಲೋ, ಈ ಲೈನ್ ಆದ್ರೆ ಚಲೋ. ಅದ್ರ ಬಗ್ಗೆ ನನಗೆ ಇನ್ನೂ ನಮ್ಮ ಮಾಹಿತಿ ಇಲ್ಲ. ನಮ್ಮ ಲೋಕಸಭಾ ಸದಸ್ಯರು, ನಮ್ಮ ಕೇಂದ್ರದ ಸಚಿವರಾದಂಥ ಪ್ರಹ್ಲಾದ್ ಜೋಶಿ ಅವರು, ಜಗದೀಶ್ ಶೆಟ್ಟರ್ ಅವರು ಮತ್ತು ನಾರಾಯಣ ಸಾಬ್ ಭಾಂಡ್ಗೆ ಅವರಿಗೆ ಮಾತಾಡಿದ ಮೇಲೆ ನಾವು ಸೋಮಣ್ಣ ಅವ್ರ ಜೊತೆ ಕುಂತು ಚರ್ಚೆ ಮಾಡಿ ಇದ್ರ ಬಗ್ಗೆ ಒತ್ತಾಯ ಮಾಡೋದು. ನಾವು ಒತ್ತಾಯ ಮಾಡ್ತೀವಿ. ನಮಗೆ ಎಷ್ಟು ರೈಲ್ವೆ ಲೈನ್ಗಳು ಆಕ್ಕಾವು ಇಂಟೀರಿಯರ್ ಅಷ್ಟು ಚಲೋ, ದೊಡ್ಡ ದೊಡ್ಡ ಊರಿಗೆ ಕನೆಕ್ಟ್ ಆಗುವಂಗೆ ಆದ್ರೆ ನಮಗೆ ಒಳ್ಳೇದ. ಅದ್ರ ಬಗ್ಗೆ ನಮ್ಮ ಲೋಕಸಭಾ ಸದಸ್ಯರು, ರಾಜ್ಯಸಭಾ ಸದಸ್ಯರ ಜೋಡಿ ಮಾತಾಡಿ ನಾನು ಮುಂದೆ ಅದ್ರ ಬಗ್ಗೆ ವಿಚಾರ ಮಾಡಿ ಹೇಳ್ತೀನಿ. ಓಕೆ.
ಧನ್ಯವಾದಗಳು.
ಧನ್ಯವಾದ.
ತಾವೆಲ್ಲ ಪ್ರಯತ್ನ ಮಾಡ್ಬೇಕಂತ ಹೇಳಿ ನಾನು ಇನ್ನೊಮ್ಮೆ ನಿಮಗೆ, ಯಾಕಂದ್ರೆ ಅದರಿಂದ ನಮ್ಮ ಉತ್ತರ ಕರ್ನಾಟಕಕ್ಕೆ ಬಹಳ ಅನುಕೂಲ ಐತೆ ಸಾಹೇಬ್ರೆ. ಅದಕ್ಕೆ ದಯವಿಟ್ಟು ತಮ್ಗೆ ಒಂದು ರಿಕ್ವೆಸ್ಟ್ ನಾ ಏನ್ ಮಾಡ್ಕೊಳ್ಳೋದು ಅಂದ್ರೆ ತಾವೊಂದು ಪ್ರಗತಿ ಅನ್ನೋದು ನಾ ಎಲ್ಲ ತಮ್ಗೆ ಹೇಳ್ತೀನಿ.
ಇಲ್ಲ, ಮಾತಾಡ್ತೀನಿ ಅಂತ ಹೇಳಿದ್ನಲ್ಲ.
ಅದು ಆಗ್ಲಿ ಬಿಡ್ಲಿ ಅಥವಾ ಮುಂದಿನ ನಮ್ಮ ಪೀಳಿಗೆಗೆ ಅದು ಉಪಯೋಗ ಆಗತ್ತಾ ಅನ್ನುವ ಒಂದು ಮುಂದಾಲೋಚನೆ, ಒಂದು ದೂರದೃಷ್ಟಿ ಇಟ್ಕೊಂಡು ನಾನು ತಮಗೆ ರಿಕ್ವೆಸ್ಟ್ ಮಾಡ್ತೀನಿ.
ಲೋಕಾಪುರ್ ಟು ಧಾರವಾಡ.
ಲೋಕಾಪುರ ಟು ಧಾರವಾಡ.
ಅದ್ರ ಬಗ್ಗೆ ಒಂದು ನಿಮಿಷ. ಅದ್ರ ಬಗ್ಗೆ ನಾನು ನಮ್ಮ ಲೋಕಸಭಾ ಸದಸ್ಯರು, ರಾಜ್ಯಸಭಾ ಸದಸ್ಯರು ಬಾಂಡ್ಗೆಯವರು ಅವರಿಬ್ಬರ ಜೊತೆಗೆ ಚರ್ಚೆ ಮಾಡಿ, ಅವರಿಬ್ಬರ ಜೊತೆಗೆ ಚರ್ಚೆ ಮಾಡಿದ ಮೇಲೆ ಸೋಮಣ್ಣ ಅವರಿಗೆ ನಮ್ಮ ಕೇಂದ್ರದ ರೈಲ್ವೆ ರಾಜ್ಯ ಸಚಿವರ ಜೊತೆ ಮಾತಾಡ್ತೀನಿ. ಆಮೇಲೆ ಪ್ರತಿಕ್ರಿಯೆ ಹೇಳ್ತೀನಿ. ಓಕೆ.
ಭಾಳ ಸಂತೋಷ ಸರ್. ಆದರೆ ಅದರಿಂದ ಏನು ಲಾಭ ಐತೆ ಅಂತ ಒಂದು 2 ನಿಮಿಷ ಹೇಳ್ತೀನಿ.
ಎಲ್ಲಿ?
APMC.